ಹಲೋ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ಮೊದಲಿಗೆ ನನ್ನ ಗುರುಗಳಾದ ಪತ್ರೀಜಿಯವರನ್ನು ನೆನೆಯುತ್ತಾ ನಾನಿಂದು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂದು ನಾವು the great American spiritual master James ಅವರ ಜೊತೆ ನಡೆದ ಸಂದರ್ಶನದ ಎರಡನೇ ಭಾಗವನ್ನು ತಿಳಿದುಕೊಳ್ಳೋಣ. ಓಕೆ, ಬನ್ನಿ. ಈ ಇಂಟರ್ವ್ಯೂ "Truly Alive" ಅನ್ನೋ ಪತ್ರಿಕೆಗೆ ನೀಡಿದ ಸಂದರ್ಶನದ ಭಾಗ ಇದಾಗಿದೆ. ಯಾರಾದರೂ ಮೊದಲನೇ ಎಪಿಸೋಡ್ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಫಸ್ಟ್ ಅದನ್ನ ನೋಡಿ, ನೆಕ್ಸ್ಟ್ ಇದನ್ನ ನೋಡಿ. ಆಗ ನಿಮಗೆ ಒಂದು ಕನೆಕ್ಟಿವಿಟಿ ಅನ್ನೋದು ಸಿಗುತ್ತೆ. ಓಕೆ, ಬನ್ನಿ ನೋಡೋಣ. ನಾವು ಕಳೆದ ಎಪಿಸೋಡ್ನಲ್ಲಿ ನಮ್ಮ ಜನನ ಯಾವ ರೀತಿ ಆಗುತ್ತೆ, ಮತ್ತೆ ಮಾಯೆ ಅಂದ್ರೇನು, ವಿವೇಚನೆ ಅಂದ್ರೇನು, ಇವುಗಳ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಅಂದ್ರೆ ಜೇಮ್ಸ್ ಅವರು ಯಾವ ರೀತಿ ಆನ್ಸರ್ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಂಡ್ವಿ. ನೆಕ್ಸ್ಟ್ ಕ್ವಶನ್ ಯಾವ ರೀತಿ ಆನ್ಸರ್ ಮಾಡಿದ್ದಾರೆ ಇವರು, ಬನ್ನಿ ನೋಡೋಣ. ಇದು ಫಿಫ್ತ್ ಕ್ವಶನ್. ಕ್ವಶನ್ ಏನಂದ್ರೆ, ಇತರರನ್ನು ಪ್ರಸನ್ನಗೊಳಿಸುವುದರಿಂದ ನಾವು ಅವರ ಪ್ರೇಮವನ್ನು ಹೊಂದಬಹುದೇ ಎಂದು. ಇದಕ್ಕೆ ಜೇಮ್ಸ್ ಅವರು ಯಾವ ರೀತಿ ಆನ್ಸರ್ ಕೊಟ್ಟಿದ್ದಾರೆ? ಇತರರ ಅಭಿಪ್ರಾಯಗಳಿಗೆ ಮಾನ್ಯತೆ ಕೊಡುವುದರಿಂದ ನಾವು ನಮ್ಮ ಜೀವನವನ್ನು ಜೀವಿಸಲು ಸಾಧ್ಯವಿಲ್ಲ ಅಂತ ಇವ್ರು ಹೇಳಿದ್ದಾರೆ. ಇತರರ ಮಾತುಗಳ ಕುರಿತಾಗಿ ತಳಮಳಗೊಂಡರೆ ನಿಮ್ಮ ಸಹಜ ಜ್ಞಾನವು ನಿರೋಧಿಸಲ್ಪಟ್ಟು ನಿಮ್ಮ ಆತ್ಮದ ಪ್ರಜ್ಞೆಯು ವಿವಿಧ ಹಂತಗಳಲ್ಲಿ ದಾರಿ ತಪ್ಪಿ ಪ್ರಯಾಣಿಸುತ್ತದೆ. ಈಗ ಲಾಸ್ಟ್ ಎಪಿಸೋಡಲ್ಲಿ ನಾವು ತಿಳ್ಕೊಂಡ್ವಿ, ನಮ್ಮ ಜನನ ಯಾವ ರೀತಿ ಆಗುತ್ತೆ, ನಮ್ಮ ಬ್ಲೂ ಪ್ರಿಂಟ್ ಯಾವ ರೀತಿ ತಯಾರಾಗಿರುತ್ತೆ, ಸೊ ಅದ್ರ ಪ್ರಕಾರ ನಾವು ಜನ್ಮ ತಗೊಂಡು ಈ ಭೂಮಿ ಮೇಲೆ ಬರ್ತೀವಿ, ಇದೆಲ್ಲ ತಿಳ್ಕೊಂಡ್ವಿ. ಸೊ ಆ ಬ್ಲೂ ಪ್ರಿಂಟ್ ತಗೊಂಡ್ ಬಂದ್ಮೇಲೆ ನಾವು ಆ ರೀತಿನೇ ಬದುಕಬೇಕು. ನಾವು ಈ ಜನಗಳಿಗೆ ಎದ್ರಿ ನಾವು ಆ ರೀತಿ ಬದುಕ್ತೇ ಹೋದ್ರೆ ನಾವು ಈ ಭೂಮಿಗೆ ಬಂದ ಉದ್ದೇಶ ಖಂಡಿತವಾಗ್ಲೂ ನೆರವೇರೋದಿಲ್ಲ ಅನ್ನೋದು ಇದರ ಅರ್ಥ. ಇದನ್ನ ಒಂದು ಎಕ್ಸಾಂಪಲ್ ಮೂಲಕ ನಾವು ಹೇಳೋದಾದ್ರೆ, ಈಗ ನಾವು ಒಂದು ಮನೆ ಕಟ್ಟಿಸ್ಬೇಕಂತ ಪ್ಲಾನ್ ಮಾಡಿರ್ತೀವಿ. ಅದಕ್ಕೆ ನಾವು ಇಂಜಿನಿಯರ್ ಕುತ್ಕೊಂಡು ಡಿಸ್ಕಸ್ ಮಾಡಿ ನಾವೊಂದು ಪ್ಲಾನ್ ಪ್ರಕಾರ ಮನೆ ಕಟ್ತಾ ಇರ್ತೀವಿ. ಸೊ ಮನೆ ಕಟ್ಬೇಕಾದ್ರೆ ಎಷ್ಟೋ ಜನ ನೋಡೋಕ್ಕೆ ಬರ್ತಾರೆ, ಹೋಗ್ತಾರೆ. ಅಂದರೆ ನಮ್ಮ ಫ್ರೆಂಡ್ಸ್ ಇರ್ಬೋದು ಅಥವಾ ನಮ್ಮ ರಿಲೇಟಿವ್ಸ್ ಇರ್ಬೋದು, ಹೀಗೆ ಮಧ್ಯೆ ಮಧ್ಯ ಮನೆ ನೋಡೋದಕ್ಕೆ ಬಂದು ಹೋಗ್ತಾ ಇರ್ತಾರೆ. ಬಟ್ ಅವ್ರು ಬಂದು ನೋಡಿದಾಗ ನಮ್ಮ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಅವ್ರು ಹೇಳ್ತಾ ಇರ್ತಾರೆ, ನೀವು ಈಗ ಮಾಡಿದ್ರೆ ಚೆನ್ನಾಗಿತ್ತಲ್ಲ, ನೀವು ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತಲ್ಲ, ಅಥವಾ ಇದು ಇನ್ನೂ ಸ್ವಲ್ಪ ಇದು ಜಾಸ್ತಿ ಆಯ್ತಲ್ಲ, ಏನೋ ಒಂದು ಅವ್ರಿಗೆ ತೋಚಿದ್ದು ಅವ್ರು ಹೇಳ್ತಾ ಇರ್ತಾರೆ. ಬಟ್ ನಾವೇನು ಮಾಡ್ತೀವಿ, ಅವ್ರು ಹೇಳೋದೆಲ್ಲ ತಗೊಳ್ಳೋದಿಲ್ಲ. ನಮಗೆ ಅಂದರೆ ನಮಗೆ ಇಷ್ಟ ಆಗೋ ಥರ, ನಮಗೆ ಯಾವ್ದಾದ್ರು ಯೂಸ್ ಆಗೋ ಥರ ಟಿಪ್ಸ್ ಇದ್ದರೆ ನಾವು ತಗೋತೀವಿ. ಮಿಕ್ಕಿದ್ನ ನಾವು ಇಗ್ನೋರ್ ಮಾಡಿಕೊಂಡು ಹೋಗ್ತಾ ಇರ್ತೀವಿ. ಫೈನಲಿ ನಮ್ಗೆ ಹೇಗಿಷ್ಟ ಆ ಥರದ್ದೇ ಮನೇನ ಕಟ್ಕೊಳ್ಳೋಕ್ಕೆ ನಾವು ರೆಡಿ ಆಗ್ತೀವಿ. ಸೊ ಇಲ್ಲೂ ಸಹ ನಮ್ಮ ಲೈಫಲ್ಲೂ ಸಹ ನಾವು ಹಾಗೇ ಮಾಡಬೇಕು. 4 ದಿವಸ ಇರೋ ಮನೆಗೆ ನಾವು ಅಷ್ಟೊಂದು ತಲೆ ಕೆಡಿಸ್ಕೊಂಡು ನಮ್ಮ ಇಷ್ಟದ ಪ್ರಕಾರನೇ ಬರಬೇಕು ಮನೆ ಅಂತ ತುಂಬ ಇಷ್ಟಪಟ್ಟು ನಾವು ಕಟ್ತೀವಲ್ವ, ಸೊ ಅದೇ ರೀತಿ ನಮ್ಮ ಲೈಫ್ಗೂ ಸಹ ಬೇರೆಯವರ ಇಂಟರ್ಫಿಯರೆನ್ಸ್ ನಾವು ತಗೋಬಾರ್ದು. ಅಂದರೆ ನಮ್ಮ ಒಂದು ಮೂಲ ಉದ್ದೇಶಕ್ಕೆ ಹೆಲ್ಪ್ ಆಗೋ ಥರ ಟಿಪ್ಸ್ ಕೊಟ್ಟರೆ ನಾವು ತಗೋಬೋದು, ತಗೋಬಾರ್ದಂತ ಏನಿಲ್ಲ. ಬಟ್ ನಮ್ಮ ಮೂಲ ಉದ್ದೇಶಕ್ಕೆ ಅದು ಹೆಲ್ಪ್ ಆಗಲ್ಲ ಅಂದರೆ ಆ ಒಂದು ಟಿಪ್ಸಿಂದ ಯಾವುದೇ ಉಪಯೋಗ ಇರೋದಿಲ್ಲ. ಸೊ ಅದನ್ನು ಇಗ್ನೋರ್ ಮಾಡಿಕೊಂಡು ನಾವು ಹೋಗ್ತಾ ಇರಬೇಕು. ಅದೇ ಇದರ ಅರ್ಥ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಕ್ವಶನ್ ಏನಂತ ನೋಡೋಣ. ಆರನೇ ಕ್ವಶನ್ ಇದು, ಭಯದಲ್ಲೇ ಕಳೆಯುವ ಜೀವನದಿಂದ ಹೇಗೆ ವಿಮುಕ್ತಿ ಹೊಂದಬೇಕು? ಬನ್ನಿ, ಇದಕ್ಕೆ ಜೇಮ್ಸ್ ಏನು ಆನ್ಸರ್ ಕೊಟ್ಟಿದ್ದಾರೆ ನೋಡೋಣ. ಜೇಮ್ಸ್ ಅವರು ಈ ರೀತಿ ಹೇಳ್ತಾ ಇದ್ದಾರೆ, ಸಾವು ಎನ್ನುವುದು ದೊಡ್ಡ ಮಾಯೆ. ಈ ಸತ್ಯವನ್ನು ಯಾರು ತಿಳ್ಕೊಂಡಿರ್ತಾರೆ ಅವ್ರಿಗೆ ಈ ಸಣ್ಣ ಪುಟ್ಟ ಭಯಗಳು ಇರೋದೇ ಇಲ್ವಂತೆ. ಅಂದ್ರೆ ಸಾವು ಅನ್ನೋದೇ ದೊಡ್ಡ ಭಯ. ನಾವು ಸಾವು ಹೆದರ್ಕೊಂಡ್ರೆ ಎಷ್ಟೋ ಒಂದು ಕೆಲಸಗಳನ್ನ ಮಾಡಕ್ ಹೋಗೋದೇ ಇಲ್ಲ. ಲೈಫಲ್ಲಿ ಒಂದು ಚಾಲೆಂಜಿಂಗ್ ಗೇಮ್ಸ್ ಇರ್ಬೋದು ಅಥವಾ ಚಾಲೆಂಜಿಂಗ್ ಸಿಚುವೇಶನ್ ಇರ್ಬೋದು, ನಾವು ಫೇಸ್ ಮಾಡೋದಕ್ಕೆ ರೆಡಿನೇ ಇರಲ್ಲ, because ಸಾವಿನ ಭಯ. ಸೊ ಅದೇ ಸಾವೇ ಅನ್ನೋದು ಒಂದು ಭ್ರಮೆ ಅಂತ ನಾವು ಆ ಸತ್ಯ ತಿಳ್ಕೊಂಡಾಗ ಮಿಕ್ಕಿದ್ದಕ್ಕೆಲ್ಲ ನಾವು ಏನಕ್ಕೆ ತಾನೇ ಭಯ ಪಡ್ತೀವಿ ಅಲ್ವಾ? ಸೊ ಅದಕ್ಕೆ ಈ ಒಂದು ಸತ್ಯವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡ್ರೆ ನಾವು ಯಾವುದಕ್ಕೂ ಸಹ ಹೆದರಬೇಕಾದ ಸಂದರ್ಭ ಬರೋದೇ ಇಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಇವ್ರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಹೀಗೆ ನಾವು ಭಯದಿಂದ ಕೂಡಿದ ಆಲೋಚನಾ ವಿಧಾನದಿಂದ ಕ್ರಮವಾಗಿ ಹೊರಬಂದರೆ ಮಿತಿಯಿಲ್ಲದ ಪ್ರೇಮ ತರಂಗಗಳ ನಡುವೆ ಆತ್ಮವು ನಮ್ಮ ಜೀವನವನ್ನು ಧೈರ್ಯದಿಂದ ಮುನ್ನಡೆಸುತ್ತದೆ ಎಂದು ಇವ್ರು ಹೇಳ್ತಾ ಇದ್ದಾರೆ. ಇದರ ಅರ್ಥ ಏನಂದ್ರೆ, ಈಗ ನಾವು ಸ್ಟೆಪ್ ಬೈ ಸ್ಟೆಪ್ ಈಗ ಭಯದಿಂದ ಆಲೋಚನೆ ಮಾಡ್ತಾ ಇರ್ತೀವಲ್ವಾ, ಒಂದೊಂದೇ ಚಿಕ್ಕದಾಗಿ ಭಯದಿಂದ ಆಲೋಚನೆ ಮಾಡುವ ವಿಧಾನದಿಂದ ಆಚೆ ಬರೋದು ಅಂದ್ರೆ ಒಂದು ಚಿಕ್ಕ ಚಿಕ್ಕ ಚಾಲೆಂಜಸ್ನ ತಗೊಳ್ಳೋದು, ಫೇಸ್ ಮಾಡೋದು. ಈಗ ಒಬ್ರಿಗೆ ಗಾಡಿ ಓಡ್ಸಕ್ ಬರಲ್ಲ ಅನ್ಕೊಳ್ಳೋಣ, ಅಥವಾ ಒಬ್ರಿಗೆ ಸ್ವಿಮ್ ಮಾಡಕ್ ಬರಲ್ಲ ಅನ್ಕೊಳ್ಳೋಣ. ಈಗ ಒಂದು ಚಿಕ್ಕ ಚಿಕ್ಕ ಚಾಲೆಂಜಸ್ನ ನಾವು ಫೇಸ್ ಮಾಡಬೇಕು ಅಂದ್ರೆ ಒಬ್ರು ಹೆಲ್ಪ್ ತಗೋಬೋದು, ಕಲಿಯೋವರೆಗೂ ಒಂದ್ ಸ್ವಲ್ಪ ಒಬ್ರು ಹೆಲ್ಪ್ ತಗೊಂಡು ಇಂಡಿವಿಜುವಲ್ ಆಗಿ ಆಮೇಲೆ ಟ್ರೈ ಮಾಡಬೇಕು. ಏನಾಗುತ್ತೆ ನೋಡೇ ಬಿಡೋಣ, ಲೈಫ್ ಯಾವತ್ತಿದ್ರೂ ಒಂದಿನ ನಾವು ಸತ್ತೇ ಸಾಯ್ತೀವಿ. ಒಂದಲ್ಲ ಒಂದಿನ ನಮ್ಮ ಒಂದು ಲೈಫ್ ಎಂಡ್ ಆಗೇ ಆಗುತ್ತೆ.
ಅದಕ್ಕೆ ಯಾಕೆ ಹೆದರ್ಕೋಬೇಕು ನಾವು? ನಾವು ಏನಾಗ್ಬಿಡುತ್ತೆ ನೋಡೇ ಬಿಡೋಣ, ಆ ಒಂದು ಸಿಚುಯೇಷನ್ನ ನಾವು ಫೇಸ್ ಮಾಡೋಣ. ಆ ಒಂದು ಡೇರಿಂಗ್ ಸಿಚುಯೇಷನ್ನ ನಾವು ಫೇಸ್ ಮಾಡಿದಾಗ ನಮ್ಮಲ್ಲಿ ಆ ಧೈರ್ಯ ಅನ್ನೋದು ಆಟೋಮೆಟಿಕ್ ಬರ್ತಾ ಹೋಗುತ್ತೆ. ಬಟ್ ಇದು ಹೇಗೆ ಸ್ಟಾರ್ಟ್ ಆಗ್ಬೇಕಂದ್ರೆ ಸ್ಟೆಪ್ ಬೈ ಸ್ಟೆಪ್ ಚಿಕ್ಕ ಚಿಕ್ಕದಾಗಿ ಸ್ಟಾರ್ಟ್ ಆಗಬೇಕು. ಒಂದೇ ಸಲ ನಾವು ದೊಡ್ಡ ತಗೊಂಡಾಗ ಖಂಡಿತವಾಗ್ಲೂ ಮಾಡೋಕ್ಕಾಗೋದೇ ಇಲ್ಲ ನಾವು. ಅದೇ ಚಿಕ್ಕ ಚಿಕ್ಕದಾಗಿ ಫಸ್ಟು ಒಂದು ಸ್ವಲ್ಪ ಚಿಕ್ಕದು, ಆಮೇಲೆ ನೆಕ್ಸ್ಟ್ ಅದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು, ಹಂಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಂಡು ಹೋದಾಗ ನಾವು ಒಂದು ದಿನ ಭಯದಿಂದ ಸಂಪೂರ್ಣವಾಗಿ ಮುಕ್ತವಾಗಿರ್ತೀವಿ. ಸೊ ಆದ್ರಿಂದ ಅವರು ಸ್ಟೆಪ್ ಬೈ ಸ್ಟೆಪ್ ನೀವು ಭಯದಿಂದ ಹೊರಬನ್ನಿ ಅಂದ್ರೆ ಇದಕ್ಕೆ ಮುಖ್ಯವಾಗಿ ತಿಳ್ಕೊಬೇಕಾಗಿರೋದು ಏನಂದ್ರೆ ಖಂಡಿತವಾಗ್ಲೂ ಆತ್ಮಜ್ಞಾನನೇ. ನಾವು ಆತ್ಮಜ್ಞಾನವನ್ನು ಯಾವಾಗ ಹೊಂತೀವಿ, ನಾವು ನಿರ್ಭಯತ್ವದ ಸ್ಥಿತಿಯನ್ನು ನಾವು ಆಟೋಮೆಟಿಕ್ ಆಗಿ ಹೊಂದುತ್ತಾ ಹೋಗ್ತೀವಿ. ಆದ್ರಿಂದ ಇಲ್ಲೂ ಸಹ ಅವರು ಆತ್ಮಜ್ಞಾನಕ್ಕೆ ಒತ್ತು ಕೊಟ್ಟು ಮಾತಾಡಿದ್ದಾರೆ. ನಮ್ಮಲ್ಲಿ ಯಾವಾಗ ಈ ಒಂದು ಭಯ ಅನ್ನೋದು ಸಂಪೂರ್ಣವಾಗಿ ನಾಶ ಆಗುತ್ತೆ, ಆವಾಗ ನಮ್ಮಲ್ಲಿ ಅನ್ಕಂಡೀಷನಲ್ ಲವ್ ಅನ್ನೋದು ಕ್ರಿಯೇಟ್ ಆಗುತ್ತಂತೆ. ಈ ಅನ್ಕಂಡೀಷನಲ್ ಲವ್ ಅಂದ್ರೆ ಪ್ರತಿಯೊಂದು ಜೀವನೂ ಪ್ರೀತಿಸೋದು, ಅಂದ್ರೆ ವಿತೌಟ್ ಎಕ್ಸ್ಪೆಕ್ಟೇಷನ್ ಪ್ರೀತಿಸ್ಬೇಕು. ನಾವು ಇವಾಗ ಪ್ರೀತಿಸ್ತಾ ಇದ್ರೆ ಅವರಿಂದ ಏನ್ ಬರುತ್ತೆ ಉಪಯೋಗ ಅನ್ನೋದೆಲ್ಲ ಕ್ಯಾಲ್ಕುಲೇಷನ್ ಇರಲ್ಲ. ಯಾರನ್ನೇ ನೋಡ್ಲಿ ಪ್ರೀತಿ ಬರ್ತಾ ಇರುತ್ತೆ, ಯಾರನ್ನೇ ನೋಡ್ಲಿ ಅನುಕಂಪ ಬರ್ತಾ ಇರುತ್ತೆ, ಯಾರನ್ನೇ ನೋಡ್ಲಿ ಕರುಣೆ ಬರ್ತಾ ಇರುತ್ತೆ. ಈಗ ಒಂದು ಮಾನವತ್ವದ ಸ್ಥಿತಿನ ನಾವು ತಲುಪ್ತೀವಿ, ಅದೇ ಒಂದು ಪರಮಾನಂದದ ಸ್ಥಿತಿ ಅಂತ ಹೇಳ್ಬೋದು. ಆ ಒಂದು ಸ್ಥಿತಿನ ನಾವು ತಲುಪ್ತೀವಿ ಅಂತ ಇವರಿಲ್ಲಿ ಹೇಳ್ತಾ ಇದ್ದಾರೆ. ಈ ಒಂದು ಸ್ಥಿತಿ ನಾವು ತಲುಪಿದಾಗ ನಮ್ಮ ಒಂದು ಜೀವನ ತುಂಬಾ ಧೈರ್ಯವಾಗಿ ಸಾಗ್ತಾ ಹೋಗುತ್ತೆ. ಓಕೆ, ಇವಾಗ ನೆಕ್ಸ್ಟ್ ಕ್ವಶನ್ ಸೆವೆಂತ್ ಏನಂತ ನೋಡೋಣ. ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ನಮ್ಮ ಅನುಭವಗಳ ಪ್ರಪಂಚಕ್ಕೆ ನಾವೇ ಸೃಷ್ಟಿಕರ್ತರು ಹೇಗೆ ಆಗಬಲ್ಲವು ಎಂದು. ಇದಕ್ಕೆ ಜೇಮ್ಸ್ ಅವರು ಈ ರೀತಿ ಆನ್ಸರ್ ಕೊಟ್ಟಿದ್ದಾರೆ. ಏನಂತಂದ್ರೆ, ನಾವು ಆಲೋಚಿಸುವ ಪ್ರತಿ ಆಲೋಚನೆ, ಆಡುವ ಪ್ರತಿ ಮಾತು ಮತ್ತು ನಾವು ಮಾಡುವ ಪ್ರತಿ ಕೆಲಸ ಇವುಗಳು ನಮ್ಮ ವಾಸ್ತವಗಳಿಗೆ ಕಾರಣವಾಗುತ್ತದೆ. ಆದ್ದರಿಂದ ನಾವು ಪ್ರೇಮವನ್ನು ಕೊಟ್ಟರೆ ಪ್ರೇಮವನ್ನು ಹೊಂದುತ್ತೇವೆ, ದ್ವೇಷವನ್ನು ಕೊಟ್ಟರೆ ದ್ವೇಷವೇ ಮರಳಿ ಬರುತ್ತದೆ. ಇದು ಸೃಷ್ಟಿಯ ಆಕರ್ಷಣಾ ಸಿದ್ಧಾಂತ. ಇದನ್ನು ಅರ್ಥ ಮಾಡಿಕೊಂಡು ಜೀವಿಸಿದರೆ ನಮ್ಮ ಜೀವನಕ್ಕೆ ನಾವೇ ಸೃಷ್ಟಿಕರ್ತರಾಗುತ್ತೇವೆ. ತುಂಬಾ ಒಳ್ಳೆ ಕ್ವಶನ್ ಇದು. ಈ ಆನ್ಸರು ಮುಖ್ಯವಾಗಿ ನಮ್ಮ ನೇಚರ್ ಲಾನ ಪ್ರೂವ್ ಮಾಡ್ತಾ ಇದೆ ಅಂತ ಹೇಳ್ಬೋದು.
ನೇಚರ್ ಲಾ ಪ್ರಕಾರ ನಾವು ಒಬ್ರಿಗೆ ಏನು ಕೊಡ್ತೀವಿ ಅದು ನಮಗೆ 10 ಪಟ್ಟು ಬರುತ್ತೆ. ನಾವು ಒಬ್ರಿಗೆ 1 ರೂಪಾಯಿ ಕೊಟ್ಟರೆ ಅದು ನಮಗೆ ಇನ್ನೊಂದು ರೂಪದಲ್ಲಿ 10 ರೂಪಾಯಿ ನಮಗೆ ಖಂಡಿತವಾಗ್ಲೂ ಬಂದು ಸೇರುತ್ತೆ. ಅಂದರೆ ನಾವು ಪ್ರೀತಿ ಕೊಟ್ಟರೆ ಪ್ರೀತಿ, ದ್ವೇಷ ಕೊಟ್ಟರೆ ದ್ವೇಷ, ಅಸೂಯೆ ಕೊಟ್ಟರೆ ಅಸೂಯೆ, ಈ ರೀತಿ ಪ್ರತಿಯೊಂದು ಸಹ ಪ್ರಕೃತಿ ಹೆಚ್ಚೆಚ್ಚು ಕೊಡುತ್ತೆ ನಮಗೆ. ನಾವೇನು ಕೊಡ್ತೀವಿ ಅದಕ್ಕೆ 10 ಪಟ್ಟು ನಮಗೆ ರಿಟರ್ನ್ಸ್ ಬರ್ತಾ ಇರುತ್ತೆ. ಸೊ ಪ್ರಕೃತಿ ನಿಯಮಗಳು ತಿಳ್ಕೊಳ್ಳೋದು ತುಂಬಾನೇ ಇದೆ. ಸೊ ಒಂದೊಂದೇ ಮುಂದೆ ತಿಳ್ಕೊಂಡು ಹೋಗೋಣ ಫ್ರೆಂಡ್ಸ್. ನಿಮಗೆ ಯೂಟ್ಯೂಬಲ್ಲಿ ಯಾವುದೇ ವಿಡಿಯೋಸು ಇಷ್ಟ ಆದರೆ ಖಂಡಿತವಾಗ್ಲೂ ಆ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಒಂದೇ ವಿಡಿಯೋದಲ್ಲಿ ನಾವು ಎಲ್ಲನೂ ತಿಳ್ಕೊಳಕ್ಕಾಗಲ್ಲ. ಅವ್ರದ್ದು ಮೂಲ ಫುಲ್ಲು ನಾವು ರೂಟಿಂದ ತಿಳ್ಕೊಬೇಕಂದ್ರೆ ಅವರ ಪ್ರತಿಯೊಂದು ವಿಡಿಯೋಸು ನೋಡ್ತಾ ಬರಬೇಕು. ಯಾಕಂದರೆ ಒಂದು ವಿಡಿಯೋದಲ್ಲಿ ಒಂದು 20 ಮಿನಿಟ್ಸಲ್ಲಿ ಎಷ್ಟು ಹೇಳಕ್ಕೆ ಸಾಧ್ಯ ಅಷ್ಟೇ ಹೇಳಿರ್ತಾರೆ. ಯಾರೇ ಆದರೂ ಅಷ್ಟೇ, ವಿಡಿಯೋ ಮಾಡೋ ಟೈಮಲ್ಲಿ ಎಷ್ಟು ಅವರ ಒಂದು ಅವೇರ್ನೆಸ್ಗೆ ಬಂದಿರುತ್ತೆ ಅಷ್ಟು ಮಾತ್ರನೇ ಅವತ್ತು ಬಂದಿರುತ್ತೆ. ಬಟ್ ಮೂಲ ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದು ಪಾಯಿಂಟ್ ಇದ್ದೇ ಇರುತ್ತೆ. ಒಂದಕ್ಕೊಂದು ಕನೆಕ್ಟಿವಿಟಿ ಅನ್ನೋದು ಇರ್ತಾನೆ ಹೋಗುತ್ತೆ. ಈ ಸ್ಪಿರಿಚುಯಾಲಿಟಿಲಿ ಹಾಗೇನೆ ಒಂದು ಬಿಟ್ಟರೆ ಮತ್ತೊಂದು ಕನೆಕ್ಷನ್ ಸಿಕ್ಕಲ್ಲ ಈ ರೀತಿ. ಸೊ ಯಾವುದೇ ವಿಷಯನೂ ಮೂಲದಿಂದ ತಿಳ್ಕೊಳ್ಳೋದು ತುಂಬಾನೇ ಒಳ್ಳೆಯದು. ಓಕೆ, ನೆಕ್ಸ್ಟ್ ನೋಡೋಣ. ಸೊ ಇಲ್ಲಿ ಜೇಮ್ಸ್ ಅವರು ಲಾ ಆಫ್ ನೇಚರ್ ವರ್ಕ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಮ್ಮ ಆಲೋಚನೆ, ನಾವು ಯಾವ ರೀತಿ ಆಲೋಚನೆ ಮಾಡ್ತಾ ಇದ್ದೀವಿ, ನಾವು ಯಾವ ರೀತಿ ಕೆಲಸಗಳು ಮಾಡ್ತಾ ಇದ್ದೀವಿ, ಅದರ ಒಂದು ರಿಸಲ್ಟು ನಮಗೆ ಬರ್ತಾ ಹೋಗುತ್ತೆ. ಅಂದರೆ ನಾವೇನು ಕೊಡ್ತಾ ಇದ್ದೀವಿ ಬೇರೆಯವ್ರಿಗೆ, ಬೇರೆಯವ್ರ ವಿಷಯದಲ್ಲಿ ನಾವು ಯಾವ ರೀತಿ ಥಿಂಕ್ ಮಾಡ್ತಾ ಇದ್ದೀವಿ, ಖಂಡಿತವಾಗ್ಲೂ ಅದೇ ನಮಗೆ ಬರೋದು, ಅದೇ ನಮಗೆ ಬರ್ತಾ ಹೋಗುತ್ತೆ. ಇದನ್ನೇ ಅವ್ರು ಹೇಳ್ತಾ ಇದ್ದಾರೆ. ಸೊ ನಾವು ಈ ಸತ್ಯನ ಅರ್ಥ ಮಾಡಿಕೊಂಡು ಅದನ್ನು ಒಪ್ಕೋಬೇಕು. ನಾವು ಇವತ್ತು ಈ ದಿನ ಯಾವ ಪರಿಸ್ಥಿತಿಯಲ್ಲಿದ್ದೀವಿ, ನಮ್ಮ ಇಂದಿನ ಈ ಪರಿಸ್ಥಿತಿಗೆ ಖಂಡಿತವಾಗ್ಲೂ ನಮ್ಮ ಥಾಟ್ ಪ್ಯಾಟರ್ನ್ಸೇ ಕಾರಣ ಆಗಿರುತ್ತೆ. ನಮ್ಮ ಒಂದು ಆಲೋಚನಾ ವಿಧಾನ ಇದಕ್ಕೆ ಮುಖ್ಯವಾಗಿ ಎಫೆಕ್ಟ್ ಮಾಡಿರುತ್ತೆ. ಸೊ ನಾವು ಮಾತಾಡುವ ಪ್ರತಿಯೊಂದು ಮಾತುಗೂ ನಾವು ತುಂಬ ಎಚ್ಚರಿಕೆಯಿಂದ ಮಾತಾಡಬೇಕಾಗುತ್ತೆ. ಕೆಲಸದಲ್ಲಿ, ಆಲೋಚನೆಯಲ್ಲಿ ಪ್ರತಿಯೊಂದು ಸಹ ಅವೇರ್ನೆಸ್ಸಿಂದ ಮಾಡಬೇಕಾಗುತ್ತೆ. ನೆಕ್ಸ್ಟ್ 8ನೇ ಕ್ವಶನ್ ಏನಂದರೆ ಈ ರೀತಿ ಇದೆ: ನಾವು ಸ್ವಯಂ ನಮ್ಮ ಆತ್ಮವನ್ನು ನಂಬುವುದು ಅಥವಾ ಗುರುತಿಸುವುದು ಹೇಗೆ ಅಂತ.
ಈ ಒಂದು ಕ್ವಶನ್ನು ಖಂಡಿತವಾಗ್ಲೂ ಎಲ್ಲರ ಮೈಂಡಲ್ಲೂ ಇದೆ, ನನಗೂ ಇತ್ತು. ಓಕೆ, ನೋಡೋಣ ಬನ್ನಿ ಆನ್ಸರ್ ಏನಂತ. ಜೇಮ್ಸ್ ಅವರು ಈ ರೀತಿ ಹೇಳ್ತಾ ಇದ್ದಾರೆ, ಏನಂದ್ರೆ, ಅದಕ್ಕಾಗಿ ಮೊದಲು ನೀವು ಇತರರು ತಮ್ಮ ಬಗ್ಗೆ ಏನು ಆಲೋಚಿಸುತ್ತಾರೆ ಎಂದು ಕಳವಳದಿಂದ ಕೂಡಿರುವುದನ್ನು ಬಿಡಬೇಕು. ನಂತರ ಪ್ರತಿದಿನ ಸ್ವಲ್ಪ ಕಾಲ ನಿಮ್ಮೊಂದಿಗೆ ನೀವು ಪ್ರಶಾಂತವಾಗಿ ಕಳೆಯುವುದನ್ನು ಕಲಿತುಕೊಳ್ಳಬೇಕು. ಇವರು ಮತ್ತೆ ಅದೇ ರಿಪೀಟ್ ಮಾಡ್ತಾ ಇದ್ದಾರೆ, ಬೇರೆಯವ್ರಿಗೋಸ್ಕರ ನಿಮ್ಮ ಲೈಫ್ನ ನೀವು ಹಾಳು ಮಾಡ್ಕೋಬೇಡಿ, ನಿಮ್ಮ ಇಷ್ಟದ ಪ್ರಕಾರ ನೀವು ಜೀವಿಸಿ, ಪ್ರತಿಯೊಂದು ಕ್ಷಣನೂ ನಿಮ್ಮ ಇಷ್ಟದ ಪ್ರಕಾರನೇ ಸಾಗಬೇಕು ಅನ್ನೋದು ಇವ್ರು ಹೇಳ್ತಾ ಇದ್ದಾರೆ. ಇದು ನನ್ನ ಅನುಭವದ ಪ್ರಕಾರ ಹೇಳೋದಾದ್ರೆ, ಈಗ ಸ್ಪಿರಿಚುಯಾಲಿಟಿಲಿ ನಾವು ಜಾಸ್ತಿ ಇನ್ವಾಲ್ವ್ ಆಗ್ತಾ ಆಗ್ತಾ ಖಂಡಿತವಾಗ್ಲೂ ನಾವು ಬೇರೆಯವ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಆಗೋದಿಲ್ಲ. ನಾವು ಸಾಧ್ಯವಾದಷ್ಟು ನಮ್ಮ ಒಂದು ಮೈಂಡ್ಸೆಟ್ ಇರೋ ಪೀಪಲ್ಸ್ ಜೊತೆನೆ ಸ್ವಲ್ಪ ಜಾಸ್ತಿ ಇರೋದಕ್ಕೆ ಇಷ್ಟಪಡ್ತೀವಿ. ಬೇರೆ ಗಾಸಿಪ್ ಅದೆಲ್ಲ ಮಾಡೋದಕ್ಕೆ, ಅಂದರೆ ಬೇರೆ ಸುಮ್ಮನೆ ಹರಟೆ ಹೊಡಿಯೋತ್ತಾರಲ್ಲ, ಸುಮ್ಮನೆ ಟೈಮ್ ಪಾಸ್ಗೆ ಅಂಥವ್ರ ಹತ್ರ ಎಲ್ಲ ಅಷ್ಟೊಂದು ಸೇರೋಕ್ಕೆ ಇಷ್ಟಪಡೋದಿಲ್ಲ. ಜಸ್ಟ್ ನಮ್ದೇನಿದೆ ನಾವು ನೋಡ್ಕೊಂಡು ಹೋಗೋಣ ಅನ್ನೋ ಥರ ಮನಸ್ಥಿತಿ ಅವಾಗ ಬಂದ್ಬಿಡುತ್ತೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಇವ್ರು ಏನು ಹೇಳಿದಾರೆ ಅಂದರೆ, ಪ್ರಕೃತಿಯೊಂದಿಗೆ ಲೀನವಾಗಬೇಕು, ಹಸಿರು ಹುಲ್ಲು ಹಾಸಿನ ಮೇಲೆ ನಡೆಯುವುದು, ಧ್ಯಾನ ಮಾಡುವುದು, ಪ್ರತಿದಿನ ಸ್ವಲ್ಪ ಕಾಲ ನಮ್ಮೊಂದಿಗೆ ನಾವು ಪ್ರಶಾಂತವಾಗಿ ಸಮಯವನ್ನು ಕಳೆಯುವುದು, ಪುಸ್ತಕಗಳನ್ನು ಓದುವುದು, ಬರೆಯುವುದು, ಗಿಡಗಳನ್ನು ನೆಡುವುದು, ಈ ಥರ ಕೆಲಸ ಎಲ್ಲ ನಾವು ಮಾಡ್ತಾ ಇರಬೇಕು. ಎಷ್ಟು ಸಿಂಪಲ್ ಆಗಿರೋ ವರ್ಕ್ ಹೇಳಿದಾರಲ್ವಾ, ಈ ಥರ ಸಿಂಪಲ್ ವರ್ಕ್ಗಳನ್ನ ನಾವು ಮಾಡ್ತಾ ಹೋದಾಗ ನಮ್ಮ ಒಂದು ಮನಸ್ಸಿನಲ್ಲಿ ಆನಂದ ಅನ್ನೋದು ಉತ್ಪತ್ತಿ ಆಗ್ತಾ ಹೋಗುತ್ತೆ. ಅಂದರೆ ನಾವು ಆನಂದನ ಫೀಲ್ ಮಾಡ್ತಾ ಹೋಗ್ತೀವಿ. ಸೊ ನಮ್ಮ ಮನಸ್ಸಲ್ಲಿ ಯಾವಾಗ ಆನಂದ ಕ್ರಿಯೇಟ್ ಆಗುತ್ತೆ, ಆವಾಗ ನಮ್ಮ ಆತ್ಮದ ಪ್ರೆಸೆನ್ಸು ನಮಗೆ ಅರಿವಿಗೆ ಬರ್ತಾ ಹೋಗುತ್ತೆ. ಇವರು ಹೇಳಿರೋದೆಲ್ಲ ಜಸ್ಟ್ ವರ್ಡ್ಸಲ್ಲಿ ಹೇಳಿದ್ರೆ ಖಂಡಿತವಾಗ್ಲೂ ನಮ್ಮ ಅನುಭವಕ್ಕೆ ಬರೋದಿಲ್ಲ. ಇದೊಂದು ಉದಾಹರಣೆ ಮೂಲಕ ಹೇಳಿದ್ರೆ ಚೆನ್ನಾಗಿ ಫೀಲ್ ಆಗುತ್ತೆ. ಏನಂದರೆ ಇದಕ್ಕೊಂದು ಎಕ್ಸಾಂಪಲ್ಲು, ಈಗ ನಾವು ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀವಿ, ಯಾರೋ ಒಂದು ವಯಸ್ಸಾದ ವ್ಯಕ್ತಿ ಕೂತಿರ್ತಾರೆ.
ಏನೋ ತೀರಾ ಹಸಿವಿಂದ ಕೂತಿರ್ತಾರೆ. ಆವಾಗ ನಾವು ಅವ್ರಿಗೆ ಒಂದು ಸ್ವಲ್ಪ ಹಣ್ಣು ಅಥವಾ ಅವ್ರು ತಿನ್ನೋದಕ್ಕೆ ಏನಾದ್ರು ಒಂದು ಸ್ವಲ್ಪ ಅಂಗಡಿಯಲ್ಲಿ ಒಂದು ಪಟ್ಟಣ ಕಟ್ಕೊಂಡು ಅವ್ರು ತಗೊಂಡೋಗಿ ಕೊಡಿ. ಆವಾಗ ನೋಡಿ ನಿಮ್ಮ ಹೃದಯದಲ್ಲಿ ಆನಂದ ಅನ್ನೋದು ಯಾವ ರೀತಿ ತುಂಬಿ ತುಳ್ಕಾಡುತ್ತೆ ಅಂತ ಆವಾಗ ನೀವು ಫೀಲ್ ಮಾಡ್ತೀರಾ. ಒಂಥರ ಹಾರ್ಟ್ ಫೆಲ್ಟ್ ಸಿಚುಯೇಷನ್ ಅದಾಗಿರುತ್ತೆ ಅಂತ ಹೇಳ್ಬೋದು. ಈ ರೀತಿ ನಾವು ಆನಂದನ ಫೀಲ್ ಮಾಡ್ಬೋದು. ಖಂಡಿತ ಪದಗಳಲ್ಲಿ ಹೇಳಕ್ಕೆ ಚಾನ್ಸೇ ಇಲ್ಲ. ಯಾರೂ ಆನಂದನ ಹೇಳಿ ಅರ್ಥ ಮಾಡ್ಸಕ್ ಆಗೋದಿಲ್ಲ. ಅದು ಅನುಭವದ ಮೂಲಕನೇ ಆನಂದ ಅನ್ನೋದನ್ನ ಅವರು ಫೀಲ್ ಮಾಡಬೇಕು. ನನಗೂ ಮೊದಲು ಕೆಲವು ವಿಷಯಗಳ ಬಗ್ಗೆ ನಿಜವಾಗ್ಲೂ ಎಷ್ಟು ಮುಗ್ಧೆ ಆಗಿದ್ದೆ ಅಂತ ಅನಿಸ್ಬಿಡುತ್ತೆ. ನಮ್ಮ ಗುರುಗಳು ಅಂತ ಒಂದು ಮಹತ್ತರವಾದ ಜ್ಞಾನವನ್ನು ನಮಗೆ ನೀಡ್ತಾ ಬಂದಿದ್ದಾರೆ, ಮುಂದೆನೂ ಖಂಡಿತ ನೀಡ್ತಾ ಹೋಗ್ತಾರೆ. ಈ ಬ್ರಹ್ಮಾಂಡದಲ್ಲಿ ನಾವು ತಿಳ್ಕೋಬೇಕಾಗಿರೋ ಅಂಥ ವಿಷಯ ತುಂಬ ಅನೇಕ ಅನೇಕ ಇದೆ ಅಂತ ಹೇಳ್ಬೋದು. ಇದುವರೆಗೂ ನಾವು ತಿಳ್ಕೊಂಡಿರೋದು ಕೇವಲ ಚೂರು, ಸ್ವಲ್ಪ ಭಾಗ ಮಾತ್ರನೇ, ಬಿಂದುವಿನಷ್ಟೇ. ಅಂತ ಒಂದು ಅನಂತ ಜ್ಞಾನವನ್ನು ಈ ಸೃಷ್ಟಿ ತನ್ನಲ್ಲಿ ತಾನು ಬಚ್ಚಿಟ್ಕೊಂಡಿದೆ ಅಂತ ಹೇಳ್ಬೋದು. ಇದನ್ನ ಒಂದೊಂದೇ ಜ್ಞಾನ ಪಡಿತಾ ಪಡಿತಾ ಧ್ಯಾನ ಮಾಡ್ತಾ ನಾವು ಪಡಿತಾ ಹೋಗ್ಬೇಕು. ಈ ಧ್ಯಾನ ಮಾಡುವ ವಿಧಾನವನ್ನು ತುಂಬಾ ಜನ ಕೇಳ್ತಾ ಇದ್ದಾರೆ. ಇಷ್ಟರಲ್ಲೇ ನಾನು ಆ ಒಂದು ಎಪಿಸೋಡ್ನ ಅಪ್ಲೋಡ್ ಮಾಡ್ತೀನಿ. ಜೇಮ್ಸ್ ಅವ್ರದ್ದು ಇಂಟರ್ವ್ಯೂ ನೆಕ್ಸ್ಟ್ ಇನ್ನೂ ಕಂಟಿನ್ಯೂ ಆಗುತ್ತೆ. ಜೇಮ್ಸ್ ಅವರು ಕೊಡ್ತಾ ಇರೋ ಆನ್ಸರಲ್ಲೇ ತಿಳ್ಕೊಬೋದು ಅವ್ರು ಎಂಥ ಮಹಾಜ್ಞಾನಿ ಅಂತ. ಫಾರಿನಲ್ಲಿ ಹುಟ್ಟೋರೆಲ್ಲ ಅವ್ರ ಜ್ಞಾನ ಇರಲ್ಲ, ಅವ್ರ ಸ್ಪಿರಿಚುಯಾಲಿಟಿ ಬಗ್ಗೆ ಯಾವುದೇ ಇಂಟ್ರೆಸ್ಟ್ ಇರಲ್ಲ ಅಂತ ನಾವು ತಿಳ್ಕೊಬೋದು. ಅದು ನಮ್ಮ ಪೆದ್ದತನ. ನಮಗಿಂತನೂ ಹೆಚ್ಚು ಸ್ಪಿರಿಚುಯಾಲಿಟಿಲಿ ಅವ್ರಿರ್ತಾರೆ. ಇದು ಖಂಡಿತ ಪ್ರೂವ್ ಸಹ ಆಗಿದೆ. ಇಲ್ಲಿಗಿಂತನೂ ಸ್ಪಿರಿಚುಯಾಲಿಟಿ ಅಲ್ಲೇ ಜಾಸ್ತಿ ಇದೆ ಅಂತ ಎಷ್ಟೋ ಜನ ಹೇಳಿದ್ದಾರೆ. ಬಟ್ ನಾವುಗಳೇ ಇಲ್ಲಿ ಸ್ವಲ್ಪ ಕಡಿಮೆ ಗಮನ ಕೊಡ್ತಾ ಇದ್ದೀವಿ. ಇದಾಗಬಾರ್ದು. ನಾವೆಷ್ಟು ಸ್ಪಿರಿಚುಯಾಲಿಟಿಲಿ ಇನ್ವಾಲ್ವ್ ಆಗ್ತಾ ಹೋಗ್ತೀವಿ, ನಮ್ಮ ಲೈಫು ಸಹ ಅಷ್ಟೇ ಈಸಿ ಆಗ್ತಾ ಹೋಗುತ್ತೆ, ಅಷ್ಟೇ ಸಂತೋಷದಿಂದ ಕೂಡಿರುತ್ತೆ. ಪ್ರತಿಯೊಂದು ಕಷ್ಟ ಅಥವಾ ಸುಖದ ಸಂದರ್ಭವನ್ನು ನಿಭಾಯಿಸುವ ಕಲೆಯನ್ನು ನಾವು ಕಲ್ತ್ಕೋತಾ ಹೋಗ್ತೀವಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ಮುಂದಿನ ಎಪಿಸೋಡಲ್ಲಿ ಇನ್ನೂ ಹೆಚ್ಚಿನದನ್ನು ತಿಳಿದುಕೊಳ್ಳೋಣ. ಧನ್ಯವಾದಗಳು.